ಇವ್ರ ಹೆಸರು ಪಪ್ಪಿ ಅಂತ. ಇವರು ನಮ್ಮ ಮನೆಗೆ ಬಂದಿದ್ದಾರೆ. ಅಂದರೆ ಇವರು ಸಹ ನಮ್ಮ ಸಿದ್ದಿ ಕಮ್ಯುನಿಟಿ ಅವರೇ. ಯಾಕಂದರೆ ಅವರಿಗೆ ನಮ್ಮ ಸಿದ್ದಿ ಸಮುದಾಯದ ಜನರನ್ನು ನೋಡಬೇಕು, ಮತ್ತು ತಿರುಗಾಡಬೇಕು, ಹಾಗೆ ಇರವಿ ಚಟ್ನಿ ತಿನ್ನಬೇಕು, ಮತ್ತು ಗೆಡ್ಡೆ ಗೆಣಸುಗಳು ಯಾವ ಥರ ತಿಂತಾರೆ, ನಮ್ಮ ಫುಡ್ಡುಗಳು ಯಾವುದು, ನಮ್ಮ ಕಲ್ಚರ್ ಯಾವುದು, ನಮ್ಮ ಸಂಸ್ಕೃತಿ ಯಾವ ಥರದಲ್ಲಿ ನಾವು ಡಮಾಮಿ ಡಾನ್ಸ್ಗಳೆಲ್ಲ ಮಾಡ್ತೇವೆ, ಅದನ್ನೆಲ್ಲ ನೋಡಲಿಕ್ಕೆ ಅವರು ಬಂದಿದ್ದಾರೆ. ಅಮೇರಿಕಾದಿಂದ ಬಂದಿದ್ದಾರೆ.
South Africa.
South Africa, sorry, America ಅಲ್ಲ, ಸೌತ್ ಆಫ್ರಿಕಾ. ನೋಡಿ, ಅವರು ಆಫ್ರಿಕನ್ನೇ.
Yes.
ಇಲ್ಲಿ ನಮ್ಮ ಸಿದ್ದಿ ಸಮುದಾಯದವರು ಇದ್ದಾರಲ್ಲ, ನಮ್ಮ ಸಮುದಾಯದ ಹಾಗೆ ಇವರು ಒಬ್ಬರು ಸಹ ಒಂದು ಅತಿಥಿ. ನೋಡಿ ಹೇಗೆ ಕಾಣ್ತಾರೆ ಹೇಳಿ, ನಮ್ಮ ಥರನೇ ಮಾತಾಡ್ತಾರೆ ನೋಡಿ. ಹಾಯ್. ಇವಾಗ ನಾವು ನಮ್ಮ ಕೆಳಾಸೆ ರೋಡಿಗೆ ಕೈಗಡಿ ಕ್ರಾಸ್ ಅಂತೇಳಿದೆ, ಅದು ಪಣಸುಗುಳೆ ಹಳ್ಳ ಅಂಥೇಳಿ. ಈ ಬ್ರಿಡ್ಜ್ ಮೇಲೆ ನಾವು ನಿಂತ್ಕೊಂಡಿದ್ದೇವೆ ನೋಡಿ. ಎಲ್ಲಿಂದ ಎಲ್ಲೋ ಬರ್ತಾರೆ, ಆದರೆ ನಮ್ಮ ಸಮುದಾಯದವರು ಎಲ್ಲೆಲ್ಲಿ ಇದ್ದಾರೆ ಅನ್ನೋದನ್ನು ನೋಡಿ. ನಾವು ಇಲ್ಲಿ ಬಂದವಾಗ ಮಾಹಿತಿಗಳನ್ನು ಕೇಳಿದಾಗ ಹೇಳ್ತೇವೆ ನಾವು, ನಮ್ಮ ಜನ ಆಫ್ರಿಕಾದಲ್ಲಿ ಇದ್ದಾರೆ, ಆಫ್ರಿಕಾದಿಂದ ನಾವು ವಲಸೆ ಬಂದವರು ಅಂಥೇಳೆಲ್ಲ ನಾವು ಹೇಳ್ತಿದ್ರಲ್ಲ ನೋಡಿ. ಇವತ್ತು ನಮ್ಮ ಜೊತೆಯಲ್ಲಿ ಪಪ್ಪಿ ಮೇಡಮ್ ಇದ್ದಾರೆ. ಅವರು ನಿಜವಾಗಲೂ ಸೌತ್ ಆಫ್ರಿಕಾದಿಂದ ಬಂದಂತಹ ಪಪ್ಪಿ ಮೇಡಮ್. Thank you. ಮತ್ತೆ ಮುಂದೇನೇನಿದೆ ನೋಡೋಣ.